ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ S B farming YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಮಿ ಕಂಪೋಸ್ಟ್ ಗೊಬ್ಬರದ ತಯಾರಿಕಾ ಘಟಕದ ಬಗ್ಗೆ ಹಾಗೂ ಗೊಬ್ಬರದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಸೊ ಬನ್ನಿ, ನಾವು ಇವತ್ತು ಭೇಟಿಯಾಗಲಿಕ್ಕೆ ಬಂದಿರುವ ವ್ಯಕ್ತಿ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿ ತಮ್ಮ ಸ್ವಗ್ರಾಮಕ್ಕೆ ಬಂದು ತಮ್ಮ ಸ್ವಂತ ಜಮೀನಿನಲ್ಲಿ ಒಂದು ಎಂಟು ಹತ್ತು ಗುಂಟೆ ಜಾಗದಲ್ಲಿ ಎರೆಹುಳು ತಯಾರಿಕಾ ಘಟಕವನ್ನು ಶುರು ಮಾಡಿದ್ದಾರೆ. ಬನ್ನಿ, ಅವರೊಂದಿಗೆ ಭೇಟಿಯಾಗೋಣ. ನಮಸ್ಕಾರ ಸರ್.
ನಮಸ್ಕಾರ, ನನ್ನ ಹೆಸರು ಮನೋಜ್ ದೇಸಾಯಿ ಅಂತೇಳಿ. ನಾನು ಗುಡಸ್ ಗ್ರಾಮದಲ್ಲಿ ವಾಸವಾಗಿದ್ದೇವೆ. ನಮ್ದು ಹುಕ್ಕೇರಿ ತಾಲೂಕು, ಬೆಳಗಾವಿ ಡಿಸ್ಟ್ರಿಕ್ಟ್. ನಾನು ಭಾರತೀಯ ಸೇನೆಯಲ್ಲಿ ಹದಿನೇಳು ವರ್ಷ ಸೇವೆ ಸಲ್ಲಿಸಿ ಭೂತಾಯಿ ಮಡ್ಲಿಗೆ ಬಂದಿದ್ದೇವೆ. ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ನಾವು ಕಿಸಾನ್ ಆಗಿ ಈಗ ರೈತರಾಗಿ ಪರಿವರ್ತನೆ ಆಗಿ ಎಲ್ಲ ರೈತರಿಗೆ ಉತ್ಕೃಷ್ಟವಾದ ಗೊಬ್ಬರವನ್ನು ನೀಡಬೇಕೆಂದು ಈ ಬಿಸ್ನೆಸ್ಗೆ ಕೈ ಹಾಕಿದ್ದೀವಿ.
ಸರ್, ಇವತ್ತು ಎಲ್ಲರೂ ಆಲ್ಮೋಸ್ಟ್ ಭಾರತೀಯ ಸೇನೆಯಿಂದ ನಿವೃತ್ತಿ ಹೊಂದಿದ ಮೇಲೆ ಎಲ್ಲಾದ್ರೂ ಸರ್ಕಾರಿ ಕೆಲಸಕ್ಕೆ ನಿಮ್ಗೆ ರಿಸರ್ವೇಶನ್ ಕೂಡ ಸಿಗುತ್ತೆ. ಸರ್ಕಾರಿ ಕೆಲಸದ ಬಗ್ಗೆ ಜಾಸ್ತಿ ಒ- ಒತ್ತು ಕೊಡ್ತಾರೆ. ಕೆಲವೊಬ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ವ್ಯಾಪಾರ ಬಿಸ್ನೆಸ್ ಕಡೆ ಹೆಚ್ಚಾಗಿ ಒತ್ತು ಕೊಟ್ಟು ಹೋಗ್ತಾರೆ. ಆದ್ರೆ ನೀವು ಏಕೆ ಎರೆಹುಳು ಗೊಬ್ಬರದ ಘಟಕವನ್ನೇ ಶುರು ಮಾಡ್ಬೇಕಂತ ಶುರು ಮಾಡಿದ್ರಿ?
ಓಕೆ, ತುಂಬಾ ಒಳ್ಳೆಯ ಪ್ರಶ್ನೆ ಇದು. ಈ ಪ್ರಶ್ನೆಗೆ ನಾನು ಹತ್ರ ಒಂದ್ ಒಂದ್ ವರ್ಷ ನನಗೆ ಬೇಕಾಯ್ತು ಈ ವರ್ಷ ಈ ಕ್ವಶನ್ ನಾನು ಆನ್ಸರ್ ತಗೊಳಕ್ಕೆ. ನಾನು ಒಂದ್ ವರ್ಷ ನಾನು ನೋಡಿದೆ, ರೈತರು ಏನ್ ಮಾಡ್ತಾ ಇದಾರೆ, ರೈತರಿಂದ ಏನು ಎಲ್ಲರೂ ಕೆಮಿಕಲ್ ಅಂದ್ರೆ ರಾಸಾಯನಿಕ ಗೊಬ್ಬರ ಮೇಲೆ ಅವಲಂಬಿತರಾಗ್ತಾ ಇದ್ದಾರೆ. ರಾಸಾಯನಿಕ ಗೊಬ್ಬರ ಆಗೋದು ಎಲ್ಲ ಅದನ್ನ ಸಿಡ್ಕಾವ್ ಮಾಡೋದು ಅಥವಾ ಸ್ಪ್ರೇ ಮಾಡೋದು, ಕಸದ ಔಷಧ ಬಡಿಯೋದು, ಇದನ್ನ ಸ್ವಲ್ಪ ಮಟ್ಟಿಗೆ ಆದ್ರೆ ನಾವು ಕಮ್ಮಿ ಮಾಡ್ಬೇಕಂತ ಹೇಳಿ ಆ, ಕಮ್ಮಿ ಮಾಡ್ಬೇಕಂತ ಹೇಳಿ ನಾನು ಪ್ಲಾನ್ ಮಾಡಿದೆ. ಸಾವಯವ ಕೃಷಿ ಮಾಡ್ಬೇಕಂತೇಳಿ ನಾನು ಅನ್ಕೊಂಡೆ. ಕ್ರಾ ಸಾವಯವ ಕೃಷಿ ಮಾಡ್ತಾ ಶುರು ಮಾಡಿದೆ. ಸಾವಯವ ಕೃಷಿ ಮಾಡಿದ್ರೆ ನಾನು ಒಬ್ಬನೇ ಮಾಡಿದೆ, ಆದ್ರೆ ನೆಕ್ಸ್ಟ್ ರೈತರು ಮಾಡ್ಬೇಕಂತೇಳಿ ಅದಕ್ಕೆ ಏನ್ ಮಾಡ್ಬೇಕಂತ ಪ್ಲಾನ್ ಮಾಡಿದೆ. ಅವಾಗ ನಮ್ಗೆ ಮೊದಲು ಹೊಡೆದಿದ್ದು ಆ, ನಮ್ಮ ವರ್ಮಿ ಕಂಪೋಸ್ಟ್ ಅಂದ್ರೆ ರ- ಎರೆಹುಳ ಗೊಬ್ಬರ. ಎರೆಹುಳ ಗೊಬ್ಬರ ನಾನ್ ಸ್ಟಾರ್ಟ್ ಮಾಡಿದ್ರೆ ಒಂದ್ ಹತ್ತು ಜನಕ್ಕಾದ್ರೂ ನಾನು ಕೊಟ್ಟು ಅವರಿಗೆ ಎರೆಹುಳ ಗೊಬ್ಬರ ಬಗ್ಗೆ ಹೇಳ್ಕೊಟ್ಟು, ಇದೇ ಎರೆಹುಳ ಗೊಬ್ಬರ ನಾವು ಯೂರಿಯಾ ಬದ್ಲಿ ಅಥವಾ ಡಿ ಎ ಪಿ ಬದ್ಲಿ ಮಾಡಿ ಅದು ಭೂಮಿಗೆ ಹಾಕಿ ಅದರಿಂದ ಎರೆಜಲ, ಎರೆಹುಳದ ಗೊಬ್ಬರ ಎಲ್ಲ ಚೆನ್ನಾಗಿ ಭೂಮಿಗೆ ಸೇರಿಸಿದ್ರೆ ಚೆನ್ನಾ ತುಂಬಾಗಿ ಆ, ಒಂದ್ ಎರಡು ವರ್ಷದಲ್ಲಿ ನಮ್ ಭೂಮಿ ಅದಕ್ಕೆ ಅಡಾಪ್ಟ್ ಆಗುತ್ತೆ. ಮತ್ತೆ ಸಾವಯವವಾಗಿ ನಾವು ಪರಿವರ್ತನೆ ಆಗ್ತೀವಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ. ಆ, ಮುಖ್ಯವಾಗಿ ಈ ಬೆಳೆಗೆ ಸಾವಯವ ಗೊಬ್ಬರ ಬೇಕೇ ಬೇಕು. ಆ ಗೊಬ್ಬರವನ್ನು ನಾವು ಇಲ್ಲೇ ತಯಾರು ಮಾಡ್ತಾ ಇದ್ದೀನಿ. ನಾ ಒಬ್ಬನೇ ಸಾವಯವ ಕೃಷಿ ಮಾಡೋದಲ್ದೆ ನಾನು ಅನೇಕ ರೈತರಿಗೆ ತಿಳಿಸ್ಕೊಡ್ತಾ ಇದ್ದೀನಿ, ಪ್ಲಸ್ ಮಾರಾಟನೂ ಮಾಡ್ತಾ ಇದ್ದೀನಿ. ಈ ಕರ್ನಾಟಕದಲ್ಲಿ ಹಲವಾರು ಕಡೆ ನಾನೀಗ ಸಪ್ಲೈ ಮಾಡಿದ್ದೀನಿ. ಅದ್ರಗೋಸ್ಕರ ಅವರೆಲ್ಲರದು ರಿಸಲ್ಟ್ ಚೆನ್ನಾಗಿದೆ. ನಮ್ ಗೊಬ್ಬರ ಉತ್ಕೃಷ್ಟವಾದ ಗೊಬ್ಬರ ಇದೆ, ಅದರಲ್ಲಿ ನಾವು ತುಂಬಾ ಚೆನ್ನಾಗಿ ಸಕ್ಸಸ್ ಕಾಣ್ತಾ ಇದ್ದೀವಿ. ಮುಂದಿನ ಪೀಳಿಗೆಗಾಗಿ ನಾವು ಒಂದು ಒಳ್ಳೆಯ ಆ, ಭವಿಷ್ಯವನ್ನು ಕೊಡ್ಬೇಕಂತೇಳಿ ಈ ನನ್ನ ಆಯ್ಕೆ ಮಾಡಿದ್ದೀನಿ. ಯಾಕಂದ್ರೆ ನಾವು ಇಂಡಿಯನ್ ಆರ್ಮಿದಲ್ಲಿ ಒಂದು ತುಂಬಾ ಚೆನ್ನಾಗಿ ನಾವು ಆ, ಸೇವೆ ಸಲ್ಲಿಸಿದೀವಿ. ಇಲ್ಲಿ ಬಂದು ನಾವು ರೈತರಿಗೂ ಬೆನ್ನೆಲುಬಾಗಿ, ನಾವು ಒಂದು ರೈತರಾಗಿ ಚೆನ್ನಾಗಿ ನಾವು ಒಂದು ಕೊಡುಗೆ ಕೊಡ್ಬೇಕಂತೇಳಿ, ಈ ಭೂತಾಯಿಗೆ ಕೊಡುಗೆ ಕೊಡ್ಬೇಕಂತೇಳಿ ನನ್ನಲ್ಲಿ ಒಂದು ಇದು ಬಂತ್ ಸರ್. ಅದಕ್ಕೆ ನಾನು ಇದನ್ನ ಆಯ್ಕೆ ಮಾಡಿದ್ದೀನಿ.
ನಿವೃತ್ತಿ ಹೊಂದಿ ರೈತರ ಅನುಕೂಲಕ್ಕಾಗಿ ಹಾಗೂ ಭೂಮಿಯ ಫಲವತ್ತತೆಗಾಗಿ ಒಂದು ಉತ್ತಮವಾದ ನಿರ್ಧಾರವನ್ನು ತಗೊಂಡಿದ್ದೀರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಸರ್, ನಿಮಗೆ ಮೊದಲಿಗೆ ವರ್ಮಿ ಕಾಂಪೋಸ್ಟ್ ತಯಾರಿಕಾ ಘಟಕದ ಬಗ್ಗೆ ಮಾಹಿತಿ ಎಲ್ಲಿ ದೊರೆಯಿತು ಮತ್ತು ಯಾವ ರೀತಿಯಾಗಿ ಇದನ್ನು ನೀವು ಶುರು ಮಾಡಿದಿರಿ ಅಂತ ಸ್ವಲ್ಪ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು.
ಓಕೆ, ನಾನು ಮೊದಲಿಗೆ ನಮ್ಮ ಬ್ರದರ್ ನಾವೆಲ್ಲ ಡಿಸ್ಕಸ್ ಮಾಡಿದ್ವಿ ನಾವ್ ಏನ್ ಮಾಡ್ಬೇಕಂತೇಳಿ. ಆಮೇಲೆ ಡಿಸ್ಕಸ್ ಮಾಡಿದ್ಮೇಲೆ ನಮ್ಮ ತಾಯಿಯವ್ರ ಜೊತೆ ಎಲ್ಲ ಕೂತ್ ಮಾತಾಡಿದಾಗ ನಾವು ಈ ಎರೆಹುಳ ಘಟಕವನ್ನು ಸ್ಟಾರ್ಟ್ ಮಾಡ್ತಾ ಇದೀನಿ ಅಂತ ತಾಯಿಯವ್ರಿಗೆ ಹೇಳಿದಾಗ ಅವ್ರು ತುಂಬಾ ಖುಷಿ ಆದ್ರು. ಅಪ್ಪ ಇದನ್ನ ಮಾಡಪ್ಪ, ಭೂಮಿ ತಾಯಿಗೆ ಒಳ್ಳೇದ್ ಮಾಡಂತ ಹೇಳಿ ನಮ್ಗೆ ಹೇಳಿದ್ರು. ಆಮೇಲೆ ನಾನು ಹುಬ್ಳಿ ನಮ್ಮ ಅಣ್ಣ ಬ್ರದರ್ ಅವ್ರು ಸಿ ಎ ಇದಾರೆ, ಅವ್ರ ಕ್ಲೈಂಟ್ ಬ ಜಗದೀಶ್ ಬಾಪಟ್ ಸರ್ ಅಂತ ಹೇಳಿ ಅವ್ರ ಹತ್ರ ಟ್ರೈನಿಂಗ್ ಹೋಗಿದ್ದೆ. ಅವ್ರು ತುಂಬಾ ನನಗೆ ಚೆನ್ನಾಗಿ ನಮ್ಗೆ ಹೇಳ್ಕೊಟ್ರು. ಅವರು ಅವ್ರ ಕೆಲಸಗಾರರು ನಮ್ಗೆ ತುಂಬಾ ಹೆಲ್ಪ್ ಮಾಡಿ ಅವ್ರು ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ನಾನು ಮೊದಲಿಗೆ ನಮ್ಮ ಮನೆ ಹತ್ರ ಈ ಒಂದು ಸಣ್ಣ ನಲವತ್ತು ಬೈ ಫೋರ್ ಬೈ ಫಾರ್ಟಿ ಈ ತರ ಇದನ್ನ ರೆಡಿ ಮಾಡಿದೆ. ರೆಡಿ ಮಾಡಿದ್ಮೇಲೆ ನಮ್ಮ ಮನೆಯಲ್ಲಿ ಇದ್ದ ಚೀಲಗಳನ್ನು ಬಡ್ಡ್ಯಾಗ ಹಾಸಿದೆ. ಆಮೇಲೆ ಗೊಬ್ಬರವನ್ನು ತಂದು ಇದ್ರಲ್ಲಿ ಬಿಟ್ಟೆ. ಹದಿನೈದು ದಿನ ನಾವು ನೀರ್ ಬಿಡಿಬೇಕು. ಆಮೇಲೆ ಆ ಹುಳ ಇದ್ರಲ್ಲಿ ಬಿಟ್ವಿ. ಇದು ತುಂಬಾ ಚೆನ್ನಾಗಿ ನಮಗೆ ಆ ತುಂಬಾ ಉಷ್ಕ ಉತ್ಕೃಷ್ಟವಾದ ಎರೆಹುಳ ಗೊಬ್ಬರ ಈ ತರ ತುಂಬಾ ಚೆನ್ನಾಗಿ ಬಂತು. ಅವಾಗ ನಾನು ಇದಕ್ಕಿಂತ ಇಲ್ಲಪ್ಪ, ಇದು ನಮ್ಮ ಹೊಲಕ್ಕೆ ಕಷ್ಟ ಆಗುತ್ತೆ, ನಾನು ಬೇರೆ ಎಲ್ಲರಿಗೂ ಮಾರ್ಬೇಕು, ಇದ್ರ ಮಹತ್ವವನ್ನು ತಿಳಿಸ್ಬೇಕಂತೇಳಿ ನಾನು ಬೇ ಬೇರೆ ದೊಡ್ಡ ಪ್ಲಾಂಟ್ ಅನ್ನು ಮಾಡಿದೆ. ಹಂಡ್ರೆಡ್ ಬೈ ಟೆನ್ ಮತ್ತೆ ಇದು ತುಂಬಾ ಸ್ಟ್ಯಾಂಡರ್ಡ್ ಸೈಜ್ ಅಂದ್ರೆ ಮೂವತ್ತು by four, four by thirty ಈ ತರ ನಮ್ದು ಫಸ್ಟ್ ನಾನು ಪ್ಲಾನಿಂಗ್ ಮಾಡಿದ್ದು ಇದು ಸಕ್ಸಸ್ ಆಯ್ತು. ಆಮೇಲೆ ನಾನು ದೊಡ್ಡ ಪ್ಲಾಂಟ್ ಮಾಡಿದೆ. ಈ ತರ ನಾನು ಸ್ಟಾರ್ಟ್ ಮಾಡಿದ್ದೀನಿ.
ಸರ್, ಇವತ್ತು ಯಾರಾದರೂ ಹೊಸದಾಗಿ ವರ್ಮಿ ಕಾಂಪೋಸ್ಟ್ ತಯಾರಿಕಾ ಘಟಕವನ್ನ ಶುರು ಮಾಡಬೇಕು ಅನ್ಕೊಂಡಿದ್ರೆ ಯಾವ ಹಂತದಲ್ಲಿ ಶುರು ಮಾಡಬಹುದು?
ಮೊದಲಿಗೆ ನಾವು ನಮ್ಮ ಜಾಗವನ್ನು ಆಯ್ಕೆ ಮಾಡ್ಕೋಬೇಕು. ಜಾಗವನ್ನು ಆಯ್ಕೆ ಮಾಡ್ಕೋವಾಗ ಸ್ವಲ್ಪ ಸ್ಲೋಪ್ ಆಗಿದ್ರೆ ತುಂಬಾ ಒಳ್ಳೆಯದು. ಆ ಎರೆ ಜಲ ಒಂದ್ ಕಡೆ ಬರ್ಬೇಕು. ಆ ಜಾಗವನ್ನು ಥರ್ಟಿ ಬೈ ಫೋರ್, ಉದ್ದ ಮೂವತ್ತು ಫೀಟ್, ಅಗಲ ಹತ್ತು ನಾಲ್ಕು ಫೀಟ್ ಆಗಿರ್ಬೇಕು. ಆ ತರ ನಾವು ಈ ಈ ಪರ್ಸಿ ಕಲರ್ನ ತಗೊಂಡು ಕೆಳಗಡೆ ಈ ತರ ಹಾಕೊಂಡು ಇದಕ್ಕೆ ಟಚ್ ಕೊಟ್ಟು ಇಲ್ಲಿ ರಾಡ್ ಮಾಡಿದೀವಿ. ಈ ತರ ಮಾಡಿ ನಾವು ಮೊದಲಿಗೆ ನಮ್ಮ ಸ್ಟ್ರಕ್ಚರ್ ಅನ್ನು ರೆಡಿ ಮಾಡ್ಕೋಬೇಕು. ಕೆಳಗಡೆ ನಾವು polythene two hundred G S M ಇದ್ರೆ ತುಂಬಾ ಒಳ್ಳೆಯದು. ಇಲ್ಲಾಂದ್ರೆ ಮನೆಯಲ್ಲಿ ಇರುವಂತ ಪಾಲಿಥಿನ್ ಅನ್ನು ಸರಿಯಾಗಿ ಮೂವತ್ತು ಬೈ ಫೋರ್ ಮಾಡಿ ಕೆಳಗಡೆ ಹಾಸ್ಬೇಕು. ಆಮೇಲೆ ಸ್ವಲ್ಪ ಒಂದು ಲೇಯರ್ ರೌಂದಿಯನ್ನು ಕೊಡಬೇಕು. ರೌಂದಿಯನ್ನು ಕೊಟ್ಮೇಲೆ ಕೌಡನ್, ಕೌಡನ್ ಅಂದ್ರೆ ನಮ್ಮ ಆಕಳ ಸಗಣಿ ಅಥವಾ ಎಮ್ಮೆ ಸಗಣಿಯನ್ನ ಇದರಲ್ಲಿ ನಾವು ಹಾಕೋ ಮುಖಾಂತರ ನಾವು ಇದನ್ನ ಹದಿನೈದು ದಿನ ನೀರ್ ಬಡಿತಾ ಇರ್ಬೇಕು. ನೀರ್ ಇದು ಇದರಲ್ಲಿ ಮಿಥೆ ಮಿಥೇನ್ ಗ್ಯಾಸ್ ಇರೋದ್ರಿಂದ ಹುಳಗಳು ಸಾಯ್ತವೆ. ಅದು ಗರಂ ಇರಬಾರ್ದು. ಹದಿನೈದು ದಿನ ತನಕ ನೀರ್ ಬಡಿಬೇಕು. ಅದು ತುಂಬಾ ತಣ್ಣಗಾದ್ಮೇಲೆ ತಣ್ಣಗಾದ್ಮೇಲೆ ನಾವು ಇದರಲ್ಲಿ ಹುಳುಗಳನ್ನು ಬಿಡಬೇಕು. ಈ ತರ ನಾವು ಹದಿನೈದು ದಿನ ನಂತರ ನಾವು ಎರೆಹುಳನ್ನ ಅದನ್ನ ಚೆಕ್ ಮಾಡಿ, ಟೆಂಪ್ರೇಚರ್ ಚೆಕ್ ಮಾಡಿ, ತರ್ಟಿ ಫೈವ್ ಟೆಂಪ್ರೇಚರ್ ಇದು ಒಳಗಡೆ ಇದ್ರೆ ನಾವು ಇದರಲ್ಲಿ ಎರೆಹುಳಗಳನ್ನ ಬಿಡಬೇಕು. ಎರೆಹುಳ ಬಿಟ್ಟ ಮೇಲೆ ದಿನಾಲೂ ನಾವು ಒಂದ್ಸಲ ನೀರ್ ಬಿಡ್ತಾ ಇರ್ಬೇಕು. ಬೇಸಿಗೆ ಬೇಸಿಗೆಯಲ್ಲಿ ಎರಡ್ ಸಲ ಬಿಡಬೇಕು.
ಮಳೆಗಾಲದಲ್ಲಿ ಏನ್ ಮಳೆ ಆದ್ರೆ ಬೇಡ, ಅಥವಾ ಮಳೆ ಆಗ್ಲಿ ಅಂದ್ರೆ ದಿನಕ್ಕೆ ಒಂದ್ಸಲ ಆದ್ರೂ ನೀರ್ ತ ನೀರನ್ನು ಬಿಡ್ತಾ ಇರಬೇಕು ಇದ್ರ ಮೇಲ್ಗಡೆ. ಆಮೇಲೆ ಎರೆಹುಳ ಒಂದ್ ವಾರದಲ್ಲಿ ನಿಮ್ಗೆ ಅನ್ಸುತ್ತೆ ಮೇಲ್ಗಡೆ ಅದು ತನ್ನ ಎರೆಹುಳ ಏನ್ ಮಾಡುತ್ತೆ, ಡೇ ಟೈಮ್ ಅಲ್ಲಿ ಕೆಳಗಡೆ ಹೋಗಿ ನೈಟ್ ಟೈಮ್ ಅಲ್ಲಿ ಮೇಲ್ಗಡೆ ಬಂದು ತನ್ನ ಹಿಕ್ಕಿಗಳನ್ನ ಹಾಕಿತ್ತೆ. ಅದೇ ಅದಕ್ಕೆ ನಾವು vermicompost ಎರೆಹುಳ ಗೊಬ್ಬರ ಅಂತ ಕರಿತೀವಿ. ಮೇನ್ ನಮ್ಗೆ ಬೇಕಾಗಿದ್ದು ಕೌಡನ್, ಆಕಳ ಸಗಣಿ ಬೇಕಾಗಿರುತ್ತೆ. ಅದನ್ನ ತುಂಬಾ ಚೆನ್ನಾಗಿರೋದು ಆಯ್ಕೆ ಮಾಡ್ಬೇಕು. ಆಯ್ಕೆ ಮಾಡುವಾಗ ನಾವು ಟೂ ಮಂತ್ಸ್ ಒಳಗಡೆ ಸಗಣ ಇರಬೇಕು ತುಂಬಾ, ಮತ್ತೆ ಫಿಫ್ಟೀನ್ ಡೇಸ್ ಆದ್ಮೇಲೆ ಇರುವಂತ ಸಗಣಿ ಇರಬೇಕು. ಕೌಡನ್ ನ ಹಾಕಿ ಹದಿನೈದು ದಿನ ನೀರ್ ಬಡಿದು ಹುಳ ಬಿಟ್ಟು ಅದ್ರ ಮೇಲೆ ನಮ್ದು ಗೊಬ್ಬರ ಸ್ಟಾರ್ಟ್ ಆಗುತ್ತೆ. ಯಾವ್ದು ರೀತಿ ಆಗುತ್ತೆ ಅಂತ ಈ ಬೆಡ್ ಅಲ್ಲಿ ತೋರಿಸ್ತಾ ಇದೀನಿ. ಇಲ್ಲಿ ಸ್ವಲ್ಪ ಜೂಮ್ ಮಾಡಿ ಸರ್. ಈ ಇಲ್ಲಿ ನೋಡಿ, ಈ ತರ ಸಣ್ಣ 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 ಇದು ಕಾಣುತ್ತಲ್ಲ ಇದು ಸರ್, ಈ ತರ ನಮ್ಮ ಎರೆಹುಳ ಗೊಬ್ಬರ ರೆಡಿ ಆಗುತ್ತೆ. ಇದೇ ನೋಡಿ, ಚಂದ ತುಂಬಾ ಚೆನ್ನಾಗಿರೋ ಎರೆ ಗೊಬ್ಬರ. ಒಬ್ಬೊಬ್ರು ಮಿಕ್ಸ್ ಮಣ್ ಮಿಕ್ಸ್ ಮಾಡ್ತಾರೆ, ಮಣ್ ಮಿಕ್ಸ್ ಮಾಡಬಾರ್ದು. ಒಳ್ಳೆ ಗೊಬ್ಬರನ ರೈತರಿಗೆ ಕೊಡ್ಬೇಕು, ರೈತರಿಗೆ ನಮ್ಮ ಒಳ್ಳೆ ಅಡ್ವೈಸ್ ಕೊಡ್ಬೇಕು. ಎಲ್ಲಾರು ಬಿಟ್ಟು ಅದನ್ನ ಬಿಟ್ಟು ರೈತರಿಗೆ ತುಂಬಾ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಅದನ್ನ ಮಾಡಬೇಡಿ. ರೈತರು ಆ ಕಳೆನಾಶಕ ಸ್ವಲ್ಪ ಕಮ್ಮಿ ಮಾಡಿ ಸಾಧ್ಯ ಆದಷ್ಟು. ಎರೆಹುಳ ಗೊಬ್ಬರನ ಮಾಡುವಾಗ ಎರೆಹುಳದ ಇದನ್ನ ನೋಡಿ, ತುಂಬಾ ಉತ್ಕೃಷ್ಟವಾದ ಎರೆಹುಳ ಇದೆ, ತುಂಬಾ ಚೆನ್ನಾಗಿರೋದು. ಈ ತರ ಎರೆಹುಳ ರೆಡಿ ಆಗುತ್ತೆ. ಎರೆಹುಳನ ಒಂದ್ಸಲ ಈ ಥರ್ಟಿ ಬೈ ಫೋರ್ ಇದಕ್ಕೆ ಮೂವತ್ತು ಕೆ ಜಿ ಮೂವತ್ತು ಕೆ ಜಿ ಎರೆಹುಳ ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ರೈತರು ಒಂದ್ ಸಣ್ಣ ಚಿಕ್ಕದಾಗಿ ಒಂದ್ ಬೆಡ್ ಮಾಡ್ಕೊಂಡು ಮೊದಲಿಗೆ ಕಲ್ತು ಆಮೇಲೆ ನಾವು ದೊಡ್ಡ ದೊಡ್ಡದು ಮಾಡ್ಕೊಳ್ಳೋದು. ನಮ್ಮ ಹೊಲಕ್ಕೆ ನಾವು ಮೊದಲು ಪ್ರಯತ್ನ ಮಾಡೋದು ಥರ್ಟಿ ಬೈ ಫೋರ್ ಮಾಡಿ ನಮ್ಮ ಹೊಲಗಳಿಗೆ ನಾವು ಆ ಪೂರೈಕೆ ಮಾಡುವಂತ ಸಾಧ್ಯ ಇದು ಇದೆ. ಇದರಿಂದ ನಾವು ಕೆಮಿಕಲ್ ರಾಸಾಯನಿಕ ಗೊಬ್ಬರವನ್ನು ಕಮ್ಮಿ ಮಾಡ್ಬೋದು. ನಮ್ ಕಮ್ಮಿ ಖರ್ಚದಲ್ಲಿ ತುಂಬಾ ಉತ್ಕೃಷ್ಟವಾದ ಗೊಬ್ಬರ. ತ್ರೀ ಮಂತ್ಸ್ ಇದು ಕಂಪ್ಲೀಟ್ ಬೇಕು. ಕಂಪ್ಲೀಟ್ ಅಲ್ಲಿ ನಮ್ಗೆ ಈ ತರ ಗೊಬ್ಬರ ನೀಡುತ್ತೆ ಈ ಎರೆಹುಳ. ಎರೆಹುಳ ನಮ್ಮ ರೈತರ ಮಿತ್ರ. ಈ ಎರೆಹುಳಕ್ಕೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಸಿಕ್ಸ್ಟೀನ್ ಫೀಟ್ ಕೆಳಗಡೆ ಹೋಗುತ್ತೆ, ಸಿಕ್ಸ್ಟೀನ್ ಫೀಟ್ ಮೇಲ್ಗಡೆ ಬಂದು ನಮ್ಮ ಭೂಮಿಯನ್ನು ಫಲವತ್ತತೆ ಆಗಿಡುತ್ತೆ. ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಎರೆಹುಳಕ್ಕೆ ತುಂಬಾ ನೋವಾಗುತ್ತೆ, ಅದು ಸಾಯುತ್ತೆ. ಅದಕ್ಕೆ ರಾಸಾಯನಿಕ ಗೊಬ್ಬರ ಕಮ್ಮಿ ಮಾಡ್ಬೇಕು. ಈ ತರ ನಾವು ಎರೆಹುಳ ಗೊಬ್ಬರವನ್ನ ಯೂಸ್ ಮಾಡ್ಬೇಕಂತೇಳಿ ತಮ್ಮ ರೈತರಲ್ಲಿ ಎಲ್ಲರೂ ಕೇಳಿಕೊಳ್ಳುತ್ತೇನೆ.
ಸರ್, ನೀವು ಯಾವ ವೆರೈಟಿ ಎರೆಹುಳನ ಯೂಸ್ ಮಾಡ್ತಾ ಇದ್ದೀರಿ ಈಗ?
ಸರ್, ನಾವು ಅಚಿನಿಯ ಫಿಟೆಡೆ ಅಂತೇಳಿ ಒಂದು ವೆರೈಟಿ ಇದೆ ರೀ, ಅದನ್ನ ಯೂಸ್ ಮಾಡ್ತಾ ಇದೀವಿ. ಬಟ್ ಸ್ವಲ್ಪ ಲೋಕಲ್ ಅದ್ರಲ್ಲಿ ಮಿಸ್ ಸ್ವಲ್ಪ ಆಗಿರುತ್ತೆ ಸ್ವಲ್ಪ ಮಟ್ಟಿಗೆ. ಅಶಿನಿಯ ಫಿಟೆಡಿ ಅದು ಒಂದು ಸುಲು ತುಂಬಾ ಉತ್ತಮವಾದ ಎರೆಹುಳ ಅನ್ಬೋದು. ಅದರಿಂದ ಸರ್ ಮರಿ ತುಂಬಾ ಗ್ರೋತ್ ಆಗುತ್ತೆ. ಮರಿ ವೆರೈಟಿ ಸ್ವಲ್ಪ ನಿಮಗೆ ತೋರಿಸ್ಬೋದು ನಾನು. ತುಂಬಾ ಆಗಿ ಆಗಿ ನಮಗೆ ಎರೆಹುಳ ಸಾಕಷ್ಟಾಗಿ ಗೊಬ್ಬರವನ್ನು ಚೆನ್ನಾಗಿ ಸರಿಯಾಗಿ ತಿಂತವೆ. ಇದು ನೋಡಿ, ಈ ತರ ಎಷ್ಟು ಉತ್ಕೃಷ್ಟವಾದ ಎರೆಹುಳ ಗೊಬ್ಬರ.
ಇದೆ.
ಸರ್, ಈ ಗೊಬ್ಬರವನ್ನ ಎಷ್ಟು ದಿನದಲ್ಲಿ ರೆಡಿ ಮಾಡಿ ಯೂಸ್ ಮಾಡಕ್ಕೆ ಉಪಯೋಗ ಮಾಡಬಹುದು?
ಸರ್, ನಾವು ಈ ಗೊಬ್ಬರವನ್ನು ಹಾಕಿ ಎರಡರಿಂದ ಎರಡೂವರೆ ಅಥವಾ ಮೂರು ತಿಂಗಳವರೆಗೆ ನಮ್ಮ ಗೊಬ್ಬರ ಇದು ರೆಡಿಯಾಗಿ ಬರುತ್ತೆ. ರೆಡಿಯಾಗಿ ಬಂದ್ಮೇಲೆ ನಾವು ಇದನ್ನ ಯೂಸ್ ಮಾಡ್ಬೋದು. ರೈತರು ಡೈರೆಕ್ಟ್ ಆಗಿ ಯೂಸ್ ಮಾಡ್ಬೋದು ಈ ತರ ಆಗಿ. ಬಟ್ ನಾವೇನ್ ಮಾಡ್ತೀವಿ, ಒಂದೊಂದು ಮಷಿನ್ ಸ್ವಲ್ಪ ಹಾಕಿ ಚೆನ್ನಾಗಿ ಅದನ್ನ ಶೇಖರಿಸಿ ಅದನ್ನ ಚೆನ್ನಾಗಿ ಮಾಡಿ ಅವರಿಗೆ ಕೊಡ್ತೀವಿ. ಈ ತರನಾಗಿ ಎರೆಹುಳುಗಳು ಆ, ಮೇಲೆ ತಮ್ಮ ಹಿಕ್ಕೊಂಡು ಬಿಟ್ಟು ಈ ತರ ಗೊಬ್ಬರ ರೆಡಿ ಮಾಡುತ್ತೆ. ಅದನ್ನ ನಾವು ಕೈ ಅಥವಾ ಯಾವ್ದಾರ ಒಂದು ಸಾಧನ ಮುಖಾಂತರ ಈ ತರ ಅದನ್ನ ಒಂದ್ ತರ ಮಾಡೋದು, ಮೇಲ್ಗಡೆ ಮೇಲ್ಗಡೆ ತೆಗೆದು ಇದನ್ನ ಒಂದು ಬುಟ್ಟಿಯಲ್ಲಿ ತಗೊಂಡು ಮಷಿನ್ಗೆ ಹಾಕೋದು ಪ್ರೊಸೆಸಿಂಗ್ ತೋರಿಸ್ತೀವಿ ನೆಕ್ಸ್ಟ್. ಈ ತರ ಉತ್ಕೃಷ್ಟವಾದ ಎರೆಹುಳು ಗೊಬ್ಬರ ಇದೆ. ಇದನ್ನ ಈ ಮಷಿನ್ಗೆ ಕೊಯಂಬತ್ತೂರಿಂದ ಇದನ್ನ ತರಿಸಿದ್ದು. ಈ ತರ ಹಾಕಿ ಅಂಡ್ ಈ ತರ ಕ್ಲೀನ್ ಮಾಡಿ ನಾವು ಮಾರಾಟ ಮಾಡ್ಬೋದು. ಗೊಬ್ಬರವನ್ನು ಸ್ವಲ್ಪ ಸಡಿಲಗೊಳಿಸ್ಬೇಕು. ಈ ತರ ಅಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಈ ತರ ಒಂದು ಟೂಲ್ ಇದೆ, ಈ ತರ ತಗೊಂಡು ಇದನ್ನ ಈ ತರ ರಬ್ ಮಾಡ್ಬೇಕು. ಎಲ್ಲ ಹೆಂಟಿಗಳು ಕರಗುತ್ತವೆ. ಚಿಕ್ಕ ಚಿಕ್ಕ ಹೆಂಟಿಗಳು ಚಿಕ್ಕದಾಗಿ ಪರಿವರ್ತನೆ ಆಗಿ vermicompost ಸರಿಯಾಗಿ ಬೀಳುತ್ತೆ. ಈ ತರ ತೆಗೆದುಕೊಂಡು
ಸರ್, ಇವತ್ತು ನಮ್ಮ ರೈತರು ಎರೆಹುಳ ಗೊಬ್ಬರನ ಯಾಕೆ ಯೂಸ್ ಮಾಡಬೇಕು ಮತ್ತು ಅದರಿಂದ ಏನು ಉಪಯೋಗ ಇದೆ?
ಸರ್, ಇದರಿಂದ ತುಂಬಾನೇ ಉಪಯೋಗ ಇದೆ. ರೈತರು ನಾವೇನ್ ಮಾಡ್ತೀವಿ, ತಿಪ್ಪೆ ಗೊಬ್ಬರ ಯೂಸ್ ಮಾಡ್ತೀವಿ. ತಿಪ್ಪೆ ಗೊಬ್ಬರದಲ್ಲಿ ಒಂದ್ ಪಟ್ ಪವರ್ ಇದ್ರೆ ಇದ್ರಲ್ಲಿ ಎರಡ್ ಪಟ್ ಪವರ್ ಇದೆ. ಇದು ತುಂಬಾನೇ ನಮ್ಗೆ ಉತ್ಕೃಷ್ಟವಾದ ಗೊಬ್ಬರ. ರೈತರು ನಾವೆಲ್ಲರೂ ರಾಸಾಯನಿಕ ಯೂಸ್ ಮಾಡ್ತಾ ಇದೀವಿ. ಇದನ್ನ ಉಪಯೋಗ ಮಾಡೋದ್ರಿಂದ ನಮ್ಮ ಒಂದು ನಮ್ಮ ಭೂಮಿಗೆ ಫಲವತ್ತತೆ ಸಿಗುತ್ತೆ. ಭೂಮಿಯಲ್ಲಿ ಇರುವ ನಮ್ಮ ಒಳ್ಳೆ ಜೀವಾಣುಗಳು, ಆ, ಎರೆಹುಳ ಆಯ್ತು, ಇನ್ನಿತರ ಒಳ್ಳೆ ಆ ಜೀವಾಣುಗಳು ನಮ್ಮ ಭೂಮಿಯಲ್ಲಿ ಇ- ಇರ್ಬೇಕು. ಆ ಇರ್ಬೇಕಾದ್ರೆ ಎರೆಹುಳ ಹಾಕ್ಬೇಕು. ನಾವೆಲ್ಲ ಬಿಡ್ತೀವಿ ರಾಸಾಯನಿಕ ಹಾಕೋದ್ರಿಂದ ಅವೆಲ್ಲ ಸಾಯ್ತವೆ. ಆ ಮತ್ತೆ ಇದರಿಂದ ಒಂದ್ ವರ್ಷದಲ್ಲಿ ಎರಡು ವರ್ಷದಲ್ಲಿ ತುಂಬಾ ಒಳ್ಳೇನೆ ರಿಸಲ್ಟ್ ಬರುತ್ತೆ. ನೀವು ನೋಡಿ ಒಂದ್ಸಲ ಹಾಕಿ ನೋಡಿ, ಒಂದ್ಸಲ ಅಲ್ಲ ನೀವು ಪ್ರತಿ ವರ್ಷ ಹಾಕುವಂತ ಒಂದು ಸಂದರ್ಭ ಬರುತ್ತೆ. ಮತ್ತೆ ಮುಂದಿನ ಪೀಳಿಗೆಗಾಗಿ ನಾವು ಈ ಗೊಬ್ಬರವನ್ನು ಯೂಸ್ ಮಾಡ್ಲೇಬೇಕು. ರಾಸಾಯನಿಕ ಮಾಡೋದ್ರಿಂದ ತುಂಬಾನೇ ಭೂಮಿಗೆ, ನಮಗೆ, ಆ, ನಮ್ಮ ದನಕರುಗಳಿಗೆ ತುಂಬಾನೇ ಹಾನಿ ಆಗ್ತಾ ಇದೆ. ಆ ಹಾನಿಯನ್ನು ತಪ್ಪಿಸ್ಬೇಕಾದ್ರೆ ನಾವು ಈ ಗೊಬ್ಬರವನ್ನ ಯೂಸ್ ಮಾಡ್ಬೇಕು, ಅಥವಾ ತಿಪ್ಪೆ ಗೊಬ್ಬರವನ್ನ ಎರೆಹುಳ ಗೊಬ್ಬರ ಕನ್ವರ್ಟ್ ಆಗಿ ಮಾಡಿ ತುಂಬಾ ಚೆನ್ನಾಗಿ ಮಾಡ್ಬೇಕು. ಮತ್ತೊಂದು ಹೇಳೋದಂದ್ರೆ ನಾವು ರೈತರಿಗೆ ನಿಮ್ಮ ರೌಂದಿಯನ್ನು ಸುಡಬೇಡಿ, ರೌಂದಿಯನ್ನ ಗೊಬ್ಬರದಲ್ಲಿ ಹಾಕಿ ಎರೆಹುಳ ಗೊಬ್ಬರದಲ್ಲಿ ತಿನ್ನಿಸಿ ಅದನ್ನ ನಮ್ಮ ಹೊಲಕ್ಕೆ ಹಾಕ್ಬೇಕಾಗಿ ವಿನಂತಿ. ಎಲ್ಲರೂ ಈ ನಮ್ಮ ಎರೆಹುಳ ಗೊಬ್ಬರವನ್ನ ಯೂಸ್ ಮಾಡಿ, ಹಾಗೆ ತಾವು ಎರೆಹುಳ ಗೊಬ್ಬರವನ್ನ ಸಣ್ಣ ಚಿಕ್ಕದಾದ ಘಟಕವನ್ನ ಸ್ಟಾರ್ಟ್ ಮಾಡಿ ತಮ್ಮ ತಮ್ಮ ಮನೆಯಲ್ಲಿ ತಮ್ಮ ಒಂದ್ ಎಕರೆಗೆ ಒಂದ್ ಟನ್ ಅಂತ ಹಾಕಿ ಹಾಕ್ತಾ ಹೋದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಇದೆ. ಈ ಸ್ವಲ್ಪ ಪೇಷನ್ಸ್ ಬೇಕು ಇದನ್ನ ಮಾಡ್ಲಿಕ್ಕೆ. ನೀವು ಆ ಪೇಷನ್ಸ್ ಇಟ್ಕೊಂಡು ರೈತರು ಇದನ್ನ ಯೂಸ್ ಮಾಡ್ಬೇಕಾಗಿ ಕೇಳ್ಕೊಳ್ತೀನಿ. ಇದು ನಮ್ದು ಎಲ್ಲ ಚಾನ್ಸ್ ಮೇಲೆ ಫೈನಲ್ vermicompost. ಇದು ತುಂಬಾ ಚೆನ್ನಾಗಿರೋದ್ರಿಂದ ಎಲ್ಲ ರೈತರು ಇದನ್ನ ಯೂಸ್ ಮಾಡ್ಬೇಕಂತ ಇದ್ ಮಾಡ್ತೀನಿ. ಮತ್ತೆ ನಾ ನನ್ನ ನಂಬರ್ ಈ ಸ್ಕ್ರೀನ್ ಮೇಲೆ ಇರುತ್ತೆ, ಆ ನಂಬರ್ ಈ ತೆಗೆದುಕೊಂಡು ನಮ್ಮ ಗೊಬ್ಬರಕ್ಕೆ ನೀವು ಆರ್ಡರ್ ಕೊಡ್ಬೋದು. ರೈತರು ತಾವೇ ಮಾಡ್ಬೋದು. ನೀವು ಮಾಡಿದ್ರೆ ತುಂಬಾ ಒಳ್ಳೆಯದು. ಮತ್ತೆ ಇಲ್ಲಾಂದ್ರೆ ನಮ್ಮ ಕಡೆ ನೀವು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಕಡೆಯಿಂದ ನೀವು ಪರ್ಚೇಸ್ ಮಾಡ್ಕೋಬೋದು.
ಸರ್, ಈಗ ಹೊಸದಾಗಿ ಎರೆಹುಳು ಗೊಬ್ಬರ ಘಟಕನ ಶುರು ಮಾಡ್ಬೇಕಂತಿದ್ದವರು ಅದರ ಬಗ್ಗೆ ಮಾಹಿತಿ ಕೇಳೋ ಸಲುವಾಗಿ ನಿಮ್ಮ ಹತ್ತಿರ ಬರ್ಬೋದಾ ಸರ್?
ಸರ್ ಶೋರ್, ನೀವು ಪಕ್ಕಾ ರೈತರು ನಮ್ಮ ಹತ್ರ ಎನಿ ಟೈಮ್ ಬರ್ಬೋದು, ಯಾವಾಗ ಬೇಕಾದ್ರೆ ಕಾಲ್ ಮಾಡ್ಬೋದು. ಈ ಎರೆಹುಳದ ಏನಾದ್ರೂ ಸಂಪೂರ್ಣ ಮಾಹಿತಿಯನ್ನ ನನ್ನ ಕಡೆ ಎಷ್ಟು ನನ್ನ ಕಡೆ ಮಾಹಿತಿ ಇದೆ ಅದಕ್ಕಿಂತ ಹೆಚ್ಚಿಗೆ ನಾನು ನಿಮಗೆ ಮಾಹಿತಿ ನೀಡಲು ನಾನು ಇದು ಮಾಡ್ತೀನಿ. ಅದು ನೀವು ಎರೆಹುಳ ಗೊಬ್ಬರವನ್ನ ಸ್ಟಾರ್ಟ್ ಮಾಡೋದ್ರಿಂದ ಈ ಭೂಮಿಗೆ ಒಳ್ಳೇದಾಗುತ್ತೆ. ಅದಕ್ಕೆ ತಾವು ಯಾವಾಗಾದ್ರೂ ನನ್ನ ಹತ್ರ ನಾವು ಟ್ರೈನಿಂಗ್ ಬರ್ಬೋದು. ನಾವು ಟ್ರೈನಿಂಗ್ ಕೊಡಾಕ ನಾವು ಇದು ಮಾಡ್ತೀವಿ. ನಾನು ಆರ್ಮಿ ಮುಗಿಸ್ಕೊಂಡ್ ಬಂದ್ಮೇಲೆ ಎಲ್ಲರೂ ಅಂದ್ರು ಸಾವಯವ ಆಗಲ್ಲ ಅಂತೇಳಿ, ಅದನ್ನ ಒಂದು ಚಾಲೆಂಜ್ ಆಗಿ ತಗೊಂಡು ನಾನು ಎರೆಹುಳ ಗೊಬ್ಬರ ಮಾಡಿ ವರ್ಮಿ ವಾಶ್ ರೆಡಿ ಮಾಡಿ ನಾನು ಕಬ್ಬಿಗೆ ತರ ಬಿಟ್ಟಿದ್ದೀನಿ. ಯಾವುದೇ ರೀತಿಯಾಗಿ ನಾನು ರಾಸಾಯನಿಕ ಯೂರಿಯಾ ಡಿ ಎ ಪಿ ಏನು ಹಾಕಿಲ್ಲ, ಮತ್ತೆ ಯಾವ ಸ್ಪ್ರೇ ಕೊಟ್ಟಿಲ್ಲ. ಈ ರೀತಿಯಾಗಿ ನನ್ನ ಕಬ್ಬು ಚೆನ್ನಾಗಿ ಬಂದಿದೆ. ಕಬ್ಬಿಗೆ ಸ್ವಲ್ಪ ದೊನ್ನೆ ಹುಳ ಕಾಡ್ತಾ ಇತ್ತು. ಅವಾಗ ನಾನು ಇದರಲ್ಲಿ ಮೆಟ್ರಾಜಿಯಂ ಅಂತ ಹೇಳಿ ಐದ್ನೂರು ಕಿಲೋಕ್ಕೆ ಐದು ಕಿಲೋ ಹಾಕಿ ಇದನ್ನ ಕಬ್ಬಿಗೆ ಕೊಟ್ಟೆ. ಅದರಿಂದ ನಮ್ಮ ದೊನ್ನೆ ಹುಳ ಮೇನ್ ಕಾಡ್ತಾ ಇತ್ತು, ಅದು ತುಂಬಾನೇ ನಿಯಂತ್ರಣ ಬಂದಿದೆ. ಆದ ಕಾರಣ ಈ ಕಬ್ಬು ನಮ್ದು ಸಾವಯವದಲ್ಲಿ ಬೆಳಿತಾ ಇದ್ದೀನಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ. ಇನ್ನು ನೆಕ್ಸ್ಟ್ ಇಯರ್ ಮುಂದೆ ಪ್ರತಿ ವರ್ಷ ಇನ್ನೂ ಚೆನ್ನಾಗಿ ಆಗ್ತಾ ಬರುತ್ತೆ. ನೀರಿನ ಕೊರತೆ ಇದ್ರೂ ಬಿ ಸ್ವಲ್ಪ ಸಾವಯವದಲ್ಲಿ ನಡೆಯುತ್ತೆ. ಇದನ್ನೆಲ್ಲ ರೈತರು ನಾವು ತಿಳ್ಕೊಬೇಕು. ತುಂಬಾ ಚೆನ್ನಾಗಿ ಕಬ್ಬು ಬರ್ತಾ ಇದೆ. ನಾನು ಈ ಸೋ ಈ ಸೋಯಾಬೀನನ್ನ ನಾನು ಸಾವಯವ ಪದ್ಧತಿಯಲ್ಲಿ ಬೆಳಿತಾ ಇದ್ದೀನಿ. ಸೋಯಾಬೀನ್ಗೆ ನಾನು ಈ ಥರ ನಮ್ಮ ವರ್ಮಿ ಕಂಪೋಸ್ಟನ್ನು ಹಾಕಿದ್ದು, ಅದೇ ಥರಾಗಿ ನಮ್ಮ ಆಕಳು, ದೇಶಿ ಆಕಳು, ಗೀರ್ ಆಕಳದ ಗೋಮೂತ್ರ ಗೋಮೂತ್ರವನ್ನು ನಾನು ಇದಕ್ಕೆ ಸಿಂಪಡಿಸಿದ್ದೀನಿ. ಗೋಕೃಪಾಮೃತ ಸಿಂಪಡಿಸಿದ್ದೀನಿ. ಅದೇ ರೀತಿಯಾಗಿ ನಾನು ಜೀವಾಮೃತವನ್ನು ಸ್ವಲ್ಪ ಸಿಂಪಡಿಸಿದ್ದೀನಿ. ಇದೇ ರೀತಿಯಲ್ಲಿ ನಾನು ಯಾವುದೇ ಕೆಮಿಕಲ್ ಅಥವಾ ರಾಸಾಯನಿಕ ಇಲ್ಲದೆ ನಾನು ಈ ಹುರುಳಿಯನ್ನು ಸೋಯಾಬೀನ್ ಇದು ಉತ್ಪಾದನೆ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ತಮಗೆಲ್ಲರಿಗೂ ರೈತರಿಗೆ ಒಂದು ಏನು ಮಾತು ಹೇಳೋದಂದ್ರೆ, ಒಂದು ಜವಾರಿ ಆಕಳ ನಮ್ಮ ಮನೆಯಲ್ಲಿದ್ದರೆ ಇದು ತುಂಬಾನೇ ಒಳ್ಳೆಯದು. ಒಂದು M B B S doctor ಇದ್ದ ಹಾಗೆ ನಮ್ಮ ಹೊಲಕ್ಕೆ, ಅದು ನಮ್ಮ ಆರೋಗ್ಯಕ್ಕೆ. ಎಲ್ಲರಿಗೆ ಒಂದು ಏನು ಹೇಳೋದಂದ್ರೆ, ಒಂದು ಜವಾರಿ ಆಕಳ ಅಥವಾ ಒಂದು ಗೀರ್ ಆಕಳ, ನಮ್ಮ ದೇಶಿ ತಳಿಯ ಆಕಳನ್ನು ತಾವೆಲ್ಲರೂ ಸಾಕ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಆ ಸಾಕೋದ್ರಿಂದ ಅದರಿಂದ ಆಗುವ ಲಾಭಗಳು ನಮ್ಮ ಆರೋಗ್ಯದ ಮೇಲೆ ತುಂಬಾನೇ ಇದೆ. ಆದ ಕಾರಣ ಅದರ ಬಗ್ಗೆ ಸ್ವಲ್ಪ ಅಭ್ಯಾಸ ಮಾಡಿ ಆ ಆಕಳನ್ನು ತಾವೆಲ್ಲರೂ ಸಾಕ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಕೊಡ್ತೀನಿ.
ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಕೃಷಿ ಸಂಬಂಧಿತ ವ್ಯಾಪಾರ ಹಾಗೂ ಕೃಷಿ ಸಂಬಂಧಿತ ಮಾಹಿತಿಗಾಗಿ ನಮ್ಮ ಎಸ್ ಬಿ ಫಾರ್ಮಿಂಗ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.